ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಆಕಾಶ್ ಮತ್ತು ಪುಷ್ಪ ಅಪ್ಪಣ್ಣನ ಮನೆಗೆ ಬಂದಿದ್ದಾರೆ. ಆದರೆ ಇಲ್ಲಿ ಪುಷ್ಪ ಮತ್ತು ಆಕಾಶ್ ನಡುವೆ ಯಾವುದೇ ರೀತಿ ಸಂಬಂಧ ಸರಿ ಇಲ್ಲ ಅನ್ನತಕ್ಕಂಥ ಸತ್ಯ ಅಣ್ಣ ಮತ್ತು ಮನೆಯವ್ರಿಗೆ ಗೊತ್ತಾಗ್ಬಿಡುತ್ತಾ ಅನ್ನೋದೇ ಸೂಚಕ. ಈ ಕಡೆ ರೂಮಲ್ಲಿ ಆಕಾಶ್ ಗಲಾಟೆ ತೆಗ್ದಿದ್ದಾನೆ. ಆ ಡಸ್ಟ್, ಧೂಳು ಯಾವ್ದು ಕಂಡ್ರೂ ಅವನಿಂದ ಆಗ್ತಾ ಇಲ್ಲ. ಸ್ವಲ್ಪ ಇರಿ, ಅಡ್ಜಸ್ಟ್ ಆಗುತ್ತೆ, ಎಲ್ಲ ಸರಿ ಹೋಗುತ್ತೆ ಅಂತಂದ್ರೆ ಈ ಕಡೆ ತುಂಬ ಇರಿಟೇಟ್ ಮಾಡ್ಕೋತಿದ್ದಾನೆ ಆಕಾಶ್. ಮೊದಲು ಇಲ್ಲಿಂದ ಹೊರಡ್ತಾ ಇರುವಂಥ ಕೋಪ ಮಾಡ್ಕೋತಿದ್ದಾನೆ. ನಾನು ಹೆಚ್ಚಾಗ್ತಿರೋ ಕೋಪಕ್ಕೆ ನಾನೇ ಹೊರಟೋಗ್ತೀನಿ ಅಂತ ಕೂಗಾಡ್ತಿದ್ದಾನೆ. ಇಲ್ಲ, ನೀನೇ ಹೊರಟೋಗು ಅಂತ ಹೇಳ್ತಿದ್ದಾನೆ. ಆದರೆ ಇದೆಲ್ಲವನ್ನ ಕೂಡ ಅಪ್ಪಣ್ಣ, ಮಲ್ಲಿ, ಗಿರ್ಜಾ ಎಲ್ಲರೂ ಕೂಡ ಕೇಳಿಸ್ಕೊಂಡೇ ಬಿಡ್ತಾರೆ. ಇದರಿಂದ ಅವ್ರಿಗೆ ಆತಂಕ ಜಾಸ್ತಿ ಆಗುತ್ತೆ. ತಂಗಿ ಬರ್ತಿದ್ದಾಗೆ ನಿಜ ಹೇಳು ತಂಗವ್ವ, ನೀನು ಮನೇಲಿ ಚೆನ್ನಾಗಿದ್ಯಾ ಅಂತ ಅಣ್ಣ ಕೇಳ್ತಿದ್ರೆ, ಅಣ್ಣ ನಾವು ಅಂದ್ಕೊಂಡಾಗ ಅವರಿಲ್ಲ, ನಾವು ಏನೋ ಅಂದ್ಕೊಂಡಿದ್ವಿ, ಆದರೆ ಅವ್ರು ಬೇರೆ ಥರನೇ ಇದ್ದಾರೆ. ದೊಡ್ಡ ಮನೆಯವರು, ದೊಡ್ಡ ಜನ, ಈ ಮನೆಯವ್ರಿಗೆಲ್ಲ ಕಷ್ಟ ಆಗುತ್ತೆ ಅಡ್ಜಸ್ಟ್ ಆಗೋದು ಅಂತ ದೊಡ್ಡ ಫ್ಯಾಮಿಲಿಲಿ ಬೆಳೆದವರು ಅಂತ ಅಂದ್ಕೊಂಡಿದ್ವಿ. ಆದರೆ ಅವರು ಕಾರಲ್ಲಿ ಬರಬೇಕಾದ್ರೆ ಒಂದು ಮಾತು ಹೇಳಿದ್ರು, ನೀನು 36 ಕುಟುಂಬಕ್ಕೆ ಬಂದು ಹೇಗೆ ಅಡ್ಜಸ್ಟ್ ಆಗಿದೆಯೋ, ನನಗೆ 3 ಜನ ಇರೋ ಮನೆಗೆ ಅಡ್ಜಸ್ಟ್ ಆಗೋಕ್ಕಾಗೋದಿಲ್ವಾ? ನಾನು ಖಂಡಿತ ಅಡ್ಜಸ್ಟ್ ಆಗ್ತೀನಿ, ಆದರೆ ನನಗೆ ಓವರ್ ಕೇರೆಲ್ಲ ಮಾಡಬಾರ್ದು, ಆ ರೀತಿ ಮಾಡಿದ್ರೆ ಕೋಪ ಬರುತ್ತೆ ಅಂತ ಹೇಳಿದರು. ಆದರೆ ಇವಾಗ ನೀನು ತುಂಬಾ ಕಾಳಜಿ ಮಾಡ್ತಿದ್ಯಾ ಅಲ್ವಾ, ಹಾಗಾಗಿ ಅವ್ರಿಗೆ ಕೋಪ ಬಂತು, ಅದಕ್ಕೋಸ್ಕರ ಇದೇ ರೀತಿ ಕಾಳಜಿ ಮಾಡ್ತಿದ್ರೆ ನಾನು ಹೊರಟೋಗ್ತೀನಿ ಅಂತ ಕೂಗಾಡಿದ್ರು ಅಷ್ಟೇ. ಅವ್ರಿಗೆ ತುಂಬಾ ಕೋಪ ಇದೆ, ಆದರೆ ತುಂಬಾ ಒಳ್ಳೆಯವರು ಅವರು ಅಂತ ಹೇಳ್ತಿದ್ದಾಳೆ. ಅದಕ್ಕೆ ನೀನು ಹೇಳ್ತಿರೋದು ನಿಜನಾ ತಂಗವ್ವ, ಸುಳ್ಳು ಹೇಳ್ತಿಲ್ಲ ತಾನೇ ಅಂದಾಗ, ಇಲ್ಲ ಅಣ್ಣ, ನಾನು ಹೇಳ್ತಿರೋದು ನಿಜ ಅಂತ ಹೇಳ್ತಿದ್ದಾರೆ. ಈ ಕಡೆ ಗಿರಿಜಾ ಮತ್ತು ಲಲಿತಾ ಇಬ್ಬರು ಕೂಡ ಏನೋ ಆಗ್ಬೋದು ಅಂತ ಆತಂಕ ಪಡ್ಕೊಂಡಿದ್ರು. ಎಲ್ಲಿ ಅವಳಿಗೆ 2 ಕೋಟಿ ರೂಪಾಯಿ ವಿಷಯ ಗೊತ್ತಾಗ್ಬಿಟ್ಟಿದ್ಯಾ, ಅದನ್ನು ಗಂಡಂಗೆ ಹೇಳ್ಬಿಡ್ತಾಳ ಅಂತ. ಆದರೆ ಒಂದು ಹೋಪ್ಸ್ ಇತ್ತು ಗಿರಿಜಾಗೆ, ಯಾವುದೇ ಕಾರಣಕ್ಕೂ ಪುಷ್ಪ ಮಾತ್ರ ತನ್ನ ಅಣ್ಣನ ಹತ್ರ ಈ ವಿಷಯ ಹೇಳೋದಿಲ್ಲ ಅಂತ. ನಂತರ ಈ ಕಡೆ ಮೈಸೂರು ಮನೇಲಿ ಈ ಕಡೆ ಆಕಾಶ್ ತಂಗಿ ಚಾರ್ಜರ್ ವೈರ್ ಹುಡ್ಕೋಕೆ ಹೋದಾಗ ಅತ್ತಿಗೆ ಮೇಲೆ ಬರ್ದಿರತಕ್ಕಂಥ ಒಂದು ಕವನ ಕೈಗೆ ಸಿಕ್ಕಾಕೊಳ್ಳುತ್ತೆ. ಆದರೆ ಆ ಒಂದು ಕವನದ ಶೀಟಿಂದ ಇರೋದು ಅವನು ನೋಡಿದಂಥ ಹುಡುಗಿ ಫೋಟೋ. ಬಟ್ ಅದು ಗೊತ್ತಿಲ್ಲದೆ ತೊಗೊಂಡು ಬರ್ತಾಳೆ ಅಣ್ಣ ಬರ್ತಿದ್ದ ಕವನ ಅಂತ. ಈ ಕಡೆ ಅಮ್ಮ ಎಲ್ಲರೂ ಕೂಡ ಬಂದು ಕವನ ಹೇಗಿದೆ ಓದೋಣ ಅಂತ ಓದ್ತಿದ್ರೆ ಕೆಳಗಡೆ ಅವನು ಪ್ರೀತಿ ಮಾಡಿದ ಹುಡುಗಿ ಫೋಟೋ ಇದೆ. ಹಾಗಿದ್ರೆ ಅವರು ನೋಡ್ಬಿಡ್ತಾರ. ಈ ಕಡೆ ಮಲ್ಲಿ ಹತ್ರ ಬಂದು ಈ ಕಡೆ ಪುಷ್ಪ, ನನ್ನನ್ನು ಕ್ಷಮಿಸ್ಬೇಡು ಮಲ್ಲಿ, ಅಣ್ಣನ ಹತ್ರ ಸುಳ್ಳು ಹೇಳ್ದೆ, ಅವ್ರು ನಿಜವಾಗ್ಲೂ ಕೋಪ ಮಾಡಿಕೊಂಡ್ರು, ನಾವು ಅಂದ್ಕೊಂಡಾಗಿಲ್ಲ, ಅವ್ರಿಗೆ ನಾನಂದರೆ ಇಷ್ಟ ಇಲ್ಲ ಅಂತ ಸತ್ಯ ಹೇಳ್ತಿದ್ರೆ ಈ ಕಡೆ ಆಕಾಶ್ ಗಿರಿಜಾ ಮೇಲೆ ಕೂಗಾಡ್ತಿದ್ದಾನೆ. ನಾನು ನಿಮಗೆ ತೋರಿಸಿದ ಫೋಟೋ ಪುಷ್ಪದಲ್ಲ, ನಾನು ತೋರಿಸಿದ ಫೋಟೋನೇ ಬೇರೆ, ನಿಮಗೆ ಗೊತ್ತಿತ್ತು ನಾನು ಹೊಡಿದ ಹುಡುಗಿ ಬೇರೆ, ನಿಮ್ಮ ನಾದಿನಿ ಬೇರೆ ಅಂತ. ಅದು ಗೊತ್ತಿದ್ದು ಕೂಡ ನೀವು ಮೌನವಾಗಿದ್ರೆ ಯಾಕೆ ಈ ರೀತಿ ನನ್ನ ಜೀವನ ಹಾಳು ಮಾಡಿದ್ರೆ ಅಂತ ಪ್ರಶ್ನೆ ಮಾಡ್ತಿದ್ದಾನೆ. ಹಾಗಿದ್ರೆ ಏನಾಗುತ್ತೆ, ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.